ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಬಿ ಒ ಏನಿದ್ದಾರೆ, ಬಾಗಲಕೋಟೆ ತಾಲೂಕಿನ ಬಿ ಒ ಅವರು ಮಹಾಗುಂಡಪ್ಪ ಎಸ್ ಬಡದಾಣಿ ಅಂತಕ್ಕಂತಹ ಬಿ ಒ ಅವ್ರ ಜೊತೆ ಇದ್ದೇವೆ. ಸೊ ಕಳೆದ ಒಂದು ವರದಿಯಲ್ಲಿ ನಾವು achanur ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿನ ಒಂದು ಪ್ರಾಥಮಿಕ ಶಾಲೆಯ ಕಂಪೌಂಡ್ ಮತ್ತು ಶೌಚಾಲಯ ಇಲ್ಲದ ಕಾರಣ ಅಲ್ಲಿನ ಮುದ್ದು ವಿದ್ಯಾರ್ಥಿನಿ ಮತ್ತು ಶಿಕ್ಷಕರು ಒಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ರು.
ನಮಗಿಲ್ಲಿ ಶೌಚಾಲಯ ಇಲ್ರಿ, ಬಹಳ ಮುಜುಗರ ಆಗುತ್ತೆ ಇಲ್ಲಿ. ಒಂದಕ್ಕೆ ಅದಕ್ಕೆ ಅಡ್ಡಾಡುವಾಗ ಬಹಳ ಮುಜುಗರ ಆಗುತ್ತೆ. ಅದಕ್ಕೆ ನಮಗೊಂದು ಶೌಚಾಲಯ ಕಟ್ಟಿಸಿಕೊಡ್ಬೇಕೆಂದು ಮ ಬೇಡಿಕೊಳ್ತೇನೆ.
ಆ ವಿಷಯವಾಗಿ ಇವತ್ತು ನಾವು ಮಾಗುಂಡಪ್ಪ ಸರ್ ಜೊತೆ ಅವರ ಜೊತೆ ಮಾತಾಡಲಿಕ್ಕೆ ಬಂದಿದ್ದೀವಿ. ಸೊ ಅವ್ರದ್ದು ಏನಾದರೂ ಪ್ರಾವಿಷನ್ ಇದೆಯಾ ಬಿ ಒ ಆಫೀಸಿಂದ ಅಥವಾ ಬಿ ಶಿಕ್ಷಣ ಇಲಾಖೆಯಿಂದ ಅದನ್ನು ಕಟ್ಟಿಸ್ಕೊಡ್ಲಿಕ್ಕೆ ಅನ್ನುವಂಥ ದಿಶೆಯಲ್ಲಿ ಇವತ್ತು ಅವ್ರ ಜೊತೆ ಮಾತಾಡಲಿಕ್ಕಿದ್ದೀವಿ. ಸರ್, ಈಗ ಪಂಚಾಯಿತಿ ಅಲ್ಲಿ ಒಂದಿಷ್ಟು ಕೆಲಸಗಳನ್ನು ಮಾಡಿಲ್ಲ ಅಂತಕ್ಕಂತಹ ದೂರುಗಳಿವೆ, ಅಲ್ಲಿನ ಸ್ಥಳೀಯರು ಅದು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಈಗ ತಾವು ಹಲವಾರು ಬಾರಿ ಅಲ್ಲಿ ಸಾಕಷ್ಟು ಭೇಟಿ ಕೊಟ್ಟಿದ್ರಿ. ಸೊ ಆ ವಿಷಯವಾಗಿ ಈಗ ಅಲ್ಲಿ ಕಂಪೌಂಡ್ ಇಲ್ಲ, ನಂತರ ಅಲ್ಲಿ ಶೌಚಾಲಯ ಇಲ್ಲ, ಸೊ ಮಕ್ಕಳು ತುಂಬ ಪರಪಾಡ್ಲಿಕ್ಕೆ ಪಡ್ತಿದ್ದಾರೆ ಸರ್, ಏನು ಹೇಳ್ತೀರಿ ಸರ್ ಅದಕ್ಕೆ?
ಇಲ್ಲ, ಇದಕ್ಕೆ ಗ್ರಾಮ ಪಂಚಾಯತ್ ವತಿಯಿಂದನೇ ಕೊಡೋದಕ್ಕೆ ನಾವು ಈಗಾಗಲೇ ಶಾಲಾ ಮುಖ್ಯಸ್ಥರಿಂದನೂ ಪತ್ರ ಕೊಟ್ಟಿದ್ದೀವಿ. ಈ ನಮ್ಮ ಇಲಾಖೆಯಿಂದನೂ ಕೂಡ ಕೇಳಿದ್ದಾರೆ ಎಲ್ಲೆಲ್ಲಿ ದುರಸ್ತಿ ಕಾಮಗಾರಿಗಳು ಬೇಕು, ನೀಡಿದೆ, ಎಲ್ಲಿದೆ ಅಂತೇಳಿ. ಅದನ್ನು ನಾವು ಕೂಡ ಪಟ್ಟಿ ಮಾಡಿ ಈಗ ಸ್ಟೇಟ್ ಲೆವೆಲಿಗೆ ಕಳಿಸ್ತೇವೆ. ಮಂಜೂರಾಗಿ ಅಲ್ಲಿಂದನೇ ಬಜೆಟ್ ಎಲ್ಲ ಪ್ರೊವಿಷನ್ ಆಗಿ ಬರ್ತದೆ. ನಾವು ಸಂಬಂಧಪಟ್ಟಿರ್ತಕ್ಕಂಥ ಯಾವ ಏಜೆನ್ಸಿಗೆ ಬರ್ತದೆ ಆ ಏಜೆನ್ಸಿಯಿಂದ ಕೆಲಸ ಮಾಡಿಸುವಂಥ ಒಂದು ಕೆಲಸ ಮಾಡ್ತೀವಿ. ಇದನ್ನು ತುರ್ತಾಗಿಯೇ ಪರಿಗಣಿಸಿದ್ವಿ ನಾವು.
ಹಾಂ sir,
ತಮ್ಮ ವರದಿಯನ್ನು ನಾವು ನೋಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮತ್ತೆ ಮತ್ತೊಂದು ಪತ್ರ ಕೂಡ ಬರೆದಿದ್ದೀವಿ ಪಂಚಾಯತ್ಗೆ.
okay sir,
ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕ್ರಮ ತಗೊಳ್ತಾ ಇದ್ದೀವಿ, ಮಾಡ್ತೀವಿ.
okay sir,
ಈ ವರ್ಷ ಈ ವರ್ಷದಲ್ಲಿ ಒಟ್ಟಾರೆಯಾಗಿ ನಾವು ಪ್ರೊವಿಷನ್ ಮಾಡಿ ಕೊಡ್ತೀವಿ.
okay sir. Sir, ಇನ್ನು ಈಗ ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟಂತೆ ಈ ಕಟ್ಟಡಗಳಾಗಿರ್ಬೋದು ಅಥವಾ ಇನ್ನಿತರೆ ವಸ್ತುಗಳಾಗಿರ್ಬೋದು ಅಥವಾ ಯಾವ್ಯಾವ ಸ್ಕೀಮ್ಗಳಿರ್ತವೆ ಅಥವಾ ಯಾವುದಾದ್ರೂ ಒಂದು ಹೆಡ್ಡಲ್ಲಿ ಯಾವ ಥರ ಕೊಡ್ತೀರಿ ಅಂತ ಅನುದಾನ?
ಇಲ್ಲ, ನಾವು ನಮ್ಮ ಡಿಮ್ಯಾಂಡ್ಗಳನ್ನು ಇಲಾಖೆಗೆ ಸಲ್ಲಿಸ್ತೀವಿ. ರಾಜ್ಯ ಕಚೇರಿ, ಜಿಲ್ಲಾ ಮಂ ಜಿಲ್ಲಾ ಕಚೇರಿಯಿಂದ ರಾಜ್ಯ ಕಚೇರಿಗೆ ಸಲ್ಲಿಸ್ತೀವಿ. ಅಲ್ಲಿಂದನೇ ಮಂಜೂರಾಗಿ ಬರ್ಬೇಕು. ಅವರೆಲ್ಲ ಹೇಳ್ತಾರೆ, ನಮಗೆ ಕೇಳ್ತಾರೆ ಯಾವ್ಯಾವ ಇವೆಂಟಲ್ಲಿ ಏನೇನು ಬೇಕು ಅಂತ ಕೇಳಿದಾಗ ನಾವು ಅದ್ರ ಪ್ರಕಾರ ಕೊಟ್ಟು ಕಳಿಸಿರ್ತೀವಿ. ಸ್ಕೂಲ್ ವೈಸ್ ಡಿಮ್ಯಾಂಡ್ ಪ್ರಕಾರ ಮಾಡ್ತೀವಿ.
ಅಂದರೆ ಸರ್, ಈಗ ಒಟ್ಟಿನಲ್ಲಿ achanur ಗ್ರಾಮಕ್ಕೆ ಈ ವರ್ಷ ಕಂಪೌಂಡ್ ಮತ್ತು ಶೌಚಾಲಯ ಆಗತ್ತೆ ಅನ್ನುವಂಥ ಭರವಸೆ ಕೊಡ್ತೀವಿ.
ಪಟ್ಟಿ ಪಟ್ ಹಾಂ ಪಟ್ಟಿ ಮಾಡಿ ಕಳಿಸ್ತಿದ್ದೀವಿ.
ಹಾಂ sir,
ಅದು ಮಂಜೂರಾಗಿ ಬಂದ ತಕ್ಷಣ ಕಾಮಗಾರಿ ಚಾಲೂ ಆಗ್ತದೆ.
okay sir, thank you sir, thank you very much.
Thank you thank you.
ಇದಿಷ್ಟು ಬಿ ಒ ಆಗಿರ್ತಕ್ಕಂತಹ ಮಹಾಗುಂಡಪ್ಪ ಎಸ್ ಬಡಧಾನಿ ಅವರ ಮಾತುಗಳಾಗಿತ್ತು. ಸೊ ಅಂದರೆ ಇದೇ ವರ್ಷದಲ್ಲೇ ಒಂದು ಯಾವುದಾದ್ರೂ ಒಂದು ಅನುದಾನವನ್ನು ಬಳಸಿಕೊಂಡು ಅಥವಾ ಆ ಒಂದು ಪಟ್ಟಿ ಏನಿದೆ ಅದನ್ನು ಬಳಸಿಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ಬೇಗ ಆ ಕಂಪೌಂಡನ್ನು ನಿರ್ಮಾಣುವಂತಹ ಹಂತಕ್ಕೆ ನಾವು ತಲುಪ್ತೇವೆ ಅಂತಕ್ಕಂತಹ ಮಾತುಗಳನ್ನು ಹೇಳಿದರು. ಸೊ ಈ achanur ಗ್ರಾಮದಲ್ಲಿ ಇಲ್ಲೇನು ಕಾಣ್ತಾ ಇದೆ ನಿಮಗೆ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಕನ್ನಡ ಶಾಲೆಯನ್ನು ಉಳಿಸಿ ಬೆಳೆಸಿ ಅಂತ ಹೇಳಿ ಎಷ್ಟೋ ಅಭಿಯಾನಗಳನ್ನು ಮಾಡ್ತಾರೆ. ಆದರೆ ನಿಜವಾಗ್ಲೂ ಶಾಲೆಯನ್ನು ಯಾವ ರೀತಿ ನಾವು ಉಳಿಸ್ಬೇಕು ಅಂತಂದರೆ ಅಲ್ಲಿನ ಮೂಲಭೂತ ಸೌಕರ್ಯಗಳಿರಬೇಕು, ಅಂದರೆ ಭೌತಿಕ ವಸ್ತುಗಳಿರಬೇಕು, ಅಂದರೆ ಭೌತಿಕ ಆಸ್ತಿಗಳಿರಬೇಕು. ಇಷ್ಟೊಂದು ಭವ್ಯವಾಗಿರುವಂತಹ ಶಾಲೆಯಲ್ಲಿದೆ, ಆದರೆ ಈ ಶಾಲೆಗೆ ಒಂದು ಶೌಚಾಲಯವಿಲ್ಲ. ಸೊ ಶೌಚಾಲಯ ಒಂದು ಹಳೆಯದಂತಹ ಒಂದು ಶೌಚಾಲಯ ಇತ್ತು, ಆದರೆ ಅದು ಸಹ ಬಿದ್ದು ಹೋಗಿದೆ. ಸೊ ಇಲ್ಲಿನ ಶಿಕ್ಷಕರು ಪೊರಪಾಡಲು ಪಡ್ತಾ ಇದ್ದಾರೆ. ಇಲ್ಲಿನ ಮಕ್ಕಳು ಸಹ ಯಾವುದೇ ರೀತಿಯಾದಂತಹ ರೆಸ್ಟಿಗೆ ಹೋಗ್ಲಾರ್ದಕ್ಕೂ ಆಗದೇ ಇರುವಂತಹ ಪರಿಸ್ಥಿತಿಗೆ ಇಲ್ಲಿ ಆಗಿದೆ. ಸೊ ಒಂದಿಷ್ಟು ಮುಜುಗರದಿಂದನೇ ಅಲ್ಲಿ ಇಲ್ಲಿ ಹೋಗಿ ಈ ರೆಸ್ಟಿಗೆ ಹೋಗಿ ಬರುವಂತಹ ಸಂದರ್ಭ ಇಲ್ಲಿನ ಶಾಲೆಯ ಒಂದು ಶಿಕ್ಷಕರದ್ದು ಮತ್ತು ವಿದ್ಯಾರ್ಥಿಗಳದ್ದು. ಆದರೆ ಇಲ್ಲಿನ ಸ್ಥಳೀಯರು ಈ ಕಡೆ ಗಮನ ಹರಿಸ್ತಾ ಇಲ್ಲ. ಇಲ್ಲಿನ ಆಡಳಿತ ಏನಿದೆ, ಸೊ ಇಲ್ಲಿನ ಲೋಕಲ್ ಆಡಳಿತ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಸೊ ಈ ರೀತಿ ಶಿಕ್ಷಕರು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಆದರೆ ಇಲ್ಲಿನ ಯಾವ ಶಿಕ್ಷಕರು ಸಹ ಕ್ಯಾಮ್ರಾದ ಮುಂದೆ ಬಂದು ಮಾತನಾಡಲಿಕ್ಕೆ ಆಗ್ತಾ ಇಲ್ವ, ಯಾಕಂತಂದರೆ ಅವರಿಗೆ ಒಂದಿಷ್ಟು ಬೇರೆ ಬೇರೆ ಸಮಸ್ಯೆಗಳಿರ್ತವೆ ಅನ್ನುವಂತಹ ದೃಷ್ಟಿಯಿಂದ ಅವ್ರು ಯಾರು ಕ್ಯಾಮ್ರಾದ ಮುಂದೆ ಬರ್ತಾ ಇಲ್ಲ. ಆದರೆ ನಾವು ವರದಿಯನ್ನು ಮಾಡಲೇಬೇಕು. ಸೊ ಯಾಕಂತಂದರೆ ಇಲ್ಲಿನ ಒಂದು ಶಾಲೆಗೆ ಒಂದು ಸರಿಯಾದಂತಹ ರಕ್ಷಣೆಯನ್ನು ಅಥವಾ ಸರಿಯಾದಂತಹ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕಾಗಿದೆ. ಸೊ ಇಲ್ಲಿನ ಪಿ ಡಿ ಒಗಳು ಒಂದು achanur ಗ್ರಾಮ ಏನಿದೆ ಬಿಲ್ಕೆರೂರು ಪಂಚಾಯಿತಿಗೆ ಬರುತ್ತೆ. ಆದರೆ ಅಲ್ಲಿನ ಪಿ ಡಿ ಒ ಇಲ್ಲಿ ಮನಸ್ಸು ಮಾಡಬೇಕು. ಅಂದರೆ ಈ ಶಾಲೆಗೆ ಸರಿಯಾದಂತಹ ಕಂಪೌಂಡ್ ಸಹ ಇಲ್ಲ. ನೀವು ಅಲ್ಲಿ ನೋಡಬಹುದಾಗಿದೆ ನೋಡಿ, ಅಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನೀವು ಕಂಪೌಂಡ್ ಸಹ ಇಲ್ಲ. ಸೊ ನೀರಿನ ವ್ಯವಸ್ಥೆ ಇದೆ, ಆದರೆ ಯಾವುದೇ ರೀತಿಯಾದಂತಹ ಈ ಶಾಲೆಗೆ ರಕ್ಷಣೆ ಇಲ್ಲ. ಸೊ ಅಲ್ಲಲ್ಲಿ ಶಾಲೆ ಬಿದ್ದು ಹೋಗಿರುವಂತಹ ಸ್ಥಿತಿ ಇದೆ. ಸೊ ನೀವು ನೋಡ್ತಿರ್ಬೋದು ಅಲ್ಲಿ ಶಾಲೆ ಕಾಣಿಸ್ತಾ ಇದೆ ನಿಮಗೆ. ಸೊ ಮೇಲೆ ಯಾವುದೇ ರೀತಿಯಾದಂತಹ ಸೂರಿಲ್ಲ, ಒಳಗಡೆ ಜಾಲಿ ಕಂಟಿಗಳು ಬೆಳೆದುಕೊಂಡಿರುವಂಥದ್ದು. ಸೊ ಇಂಥದ್ದೊಂದು ಅವ್ಯವಸ್ಥೆ ಈ ಶಾಲೆಯಲ್ಲಿದೆ. ಸೊ ಇಲ್ಲಿನ ಗ್ರಾಮದ ಅಂದರೆ ಈ achanur ಗ್ರಾಮದ ಹಿರಿಯರು ಮತ್ತು ನಾಗರಿಕರು, ಯುವಕರು ಒಂದಿಷ್ಟು ಗಮನವನ್ನು ಹರಿಸಬೇಕಾಗಿದೆ. ಸೊ ಇಲ್ಲಿನ ಪಿ ಡಿ ಒಗಳಿಗೆ ಹಾಗೂ ಇಲ್ಲಿನ ಜನಪ್ರತಿನಿಧಿಗಳಿಗೆ ಒಂದಿಷ್ಟು ಮನವಿಯನ್ನು ಮಾಡ್ಕೋತೀರೋ ಅಥವಾ ಎಚ್ಚರಿಕೆಯನ್ನು ಕೊಡ್ತೀರೋ ಗೊತ್ತಿಲ್ಲ, ಈ ಶಾಲೆಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕಾಗಿದೆ. ಸುಮಾರು ಅಂದರೆ ಶತಮಾನಗಳ ಒಂದು ಒಂದು ಹಿರಿಮೆಯನ್ನು ಅಥವಾ ಒಂದು ಇತಿಹಾಸವನ್ನು ಹೊಂದಿರುವಂತಹ ಈ ಶಾಲೆ ಇವತ್ತು ಈ ರೀತಿ ಬಡಪಾಯಿಯಾಗಿ ಸೊರಗಿ ನಿಂತಿದೆ. ಸೊ ನಮ್ಮ ಒಂದು ಕೆ ಟಿ ಟಿ ವಿ ಚಾನಲ್ಗೆ ಇಲ್ಲಿನ ಒಬ್ಬರು ಮಾಹಿತಿಯನ್ನು ಕೊಟ್ಟ ನಂತರ ಅದೇ ಒಂದು ಮಾಹಿತಿ ಅನ್ವಯ ನಾವು ಈ ಶಾಲೆಗೆ ಬಂದ್ವಿ. ಸೊ ಈ ಶಾಲೆಗೆ ಬಂದಾದ ಮೇಲೆ ಈ ಒಂದು ಅವ್ಯವಸ್ಥೆಯನ್ನು ನೋಡಿ ಇವತ್ತು ನಾವು ಮಮ್ಮಲ ಮರುಗುವಂತಹ ಸ್ಥಿತಿ ಇದೆ. ಸೊ ಇನ್ನಾದರೂ ಇಲ್ಲಿನ ಅಧಿಕಾರಿಗಳು, ಇಲ್ಲಿನ ಪಿ ಡಿ ಒಗಳು ಒಂದಿಷ್ಟು ಮನಸ್ಸು ಮಾಡಿ ಈ ಶಾಲೆಗೆ ಒಂದು ನವ ಚೈತನ್ಯವನ್ನು ಕೊಡಬೇಕಾಗಿದೆ. ಇಲ್ಲಿನ ಬಿ ಒ ಅವರು ಮತ್ತು ಡಿ ಡಿ ಪಿ ಐ ಅವರು ಬಂದು ಈ ಕಡೆ ನೋಡಿ, ಯಾಕೆಂತಂದರೆ ನೀವು ಅವಾಗವಾಗ ಇಲ್ಲಿ ಭೇಟಿ ಕೊಡ್ತಿರೋ ಇಲ್ಲೋ ಗೊತ್ತಿಲ್ಲ. ಸೊ ಇನ್ಮೇಲಾದರೂ ಈ ಶಾಲೆಗೆ ಬಂದು ಒಂದಿಷ್ಟು ಕಾಳಜಿಯನ್ನು ವಹಿಸಿ ಇಲ್ಲಿ ನೋಡಬಹುದು ನೀವು ಯಾವ ರೀತಿ ಶಾಲೆ ಇದೆ, ಅವ್ಯವಸ್ಥೆಯಲ್ಲಿ ಯಾವ ರೀತಿ ಕೂಡಿದೆ ಅಂತಕ್ಕಂಥದ್ದು. ಸೊ ಇಲ್ಲಿ ನೀರಿದೆ, ಎಲ್ಲ ಸೌಕರ್ಯ ಇದೆ, ಆದರೆ ಇಲ್ಲಿನ ಭೌತಿಕವಾಗಿರುವಂತಹ ಒಂದಿಷ್ಟು ವಸ್ತುಗಳು ಇಲ್ಲವೇ ಇಲ್ಲ. ಸೊ ಒಳ್ಳೆಯ ಶಿಕ್ಷಕರಿದ್ದಾರೆ, ಎಲ್ಲ ಶಿಕ್ಷಕ ಸಿಬ್ಬಂದಿ ಇದೆ, ಸೊ ವಿದ್ಯಾರ್ಥಿಗಳಿದ್ದಾರೆ. ಸೊ ಇನ್ನಾದರೂ ಕನ್ನಡ ಶಾಲೆಯನ್ನು ಉಳಿಸುವತ್ತ ಅಧಿಕಾರಿಗಳು ಇತ್ತ ಗಮನ ಕೊಡಬೇಕಾಗಿದೆ. ಮತ್ತೊಂದು ರೋಚಕ ವಿಭಿನ್ನವಾಗಿರುವಂತಹ ಒಂದು ವರದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.